ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಮಾಂಬಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರಿಂದ ದಿವಂಗತ s jayanna ಅವರಿಗೆ ನುಡಿ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಯಳಂದೂರು ತಾಲೂಕಿನ ಮಾಂಬಳ್ಳಿ ಗ್ರಾಮದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಗುರುವಾರ ಹಮ್ಮಿಕೊಳ್ಳಲಾಗಿದ್ದ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಮಾಜಿ ಶಾಸಕರಾದ ದಿವಂಗತ s jayanna ಅವರ ನುಡಿ ನಮನ ಕಾರ್ಯಕ್ರಮದಲ್ಲಿ ದಿವಂಗತ s jayanna ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸುವ ಮೂಲಕ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಹಾಗೂ ಮುಸ್ಲಿಂ ಮುಖಂಡರಾದ ಮಜ್ಜೂರ್ ಅವರು ಮಾತನಾಡಿ, ಕೊಳ್ಳೇಗಾಲ ಕ್ಷೇತ್ರದ ಅಭಿವೃದ್ಧಿ ಹರಿಕಾರ ದಿವಂಗತ s jayanna ಅವರ ಅಕಾಲಿಕ ಸಾವು ಕ್ಷೇತ್ರವನ್ನೇ ತಬ್ಬಲಿ ಮಾಡಿದೆ. ಅವರ ಅವಧಿಯಲ್ಲಿ ಅನೇಕ ಜನಪರ ಯೋಜನೆ ಜಾರಿಗೆ ತರುವ ಮೂಲಕ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸಿ ಮಾದರಿ ಕ್ಷೇತ್ರವನ್ನಾಗಿ ರೂಪಿಸಿದವರು. ಅವರ ಆದರ್ಶ, ಸರಳ ತತ್ವ ಸಿದ್ಧಾಂತಗಳು ಇಂದಿಗೂ ಶಾಶ್ವತವಾಗಿ ಉಳಿದಿದೆ ಅಂತ ತಿಳಿಸಿದರು. ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಲ್ಲೇಶ್, ಮಾಜಿ ಅಧ್ಯಕ್ಷರಾದ ಇಂದ್ರಮ್ಮ, ಕಿರಣ್, ಅರುಣ್ ಕುಮಾರ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ Devaraj, Parashivamurthy, C Basavaraj, Nagendra Prasad, Prakash, B Raju, S Mahesh, Kini Gurumallaiah, Basavaraju Budvi ಸೇರಿದಂತೆ ಗ್ರಾಮದ ಮುಖಂಡರು, ಮಹಿಳೆಯರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ S Puttaswamy Honnur, news 26 Kannada, Chamarajanagar.
ಆಗಲ್ಲ, ಒಂದ್ ಸ್ವಲ್ಪ ಅಗಲಾಗಿ ನಿಂತ್ಕೊಳ್ಳಿ, ಒಂದ್ ಸ್ವಲ್ಪ ಬನ್ನಿ.
ಹಾಕ್ತಂಥ ಹೆಜ್ಜೆಗಳು, ಅವರ ನುಡಿ, ಅವರು ಸಹಕರಿಸಿದಂಥ ಸಹಕಾರ, ಯಾರೇ ಹೋಗಲಿ ಗ್ರಾಮದಲ್ಲಿ ಎಲ್ಲರನ್ನೂ ಕರೆದು ಬಹಳ ಸೌಜನ್ಯವಾಗಿ ಪ್ರೀತಿ ವಿಶ್ವಾಸದಿಂದ ನನ್ನವರು ಅನ್ನುವಂಥ ನಮ್ಮ ಗ್ರಾಮಕ್ಕೆ ತುಂಬಲಾರದಂಥ ನಷ್ಟ ಆಗಿದೆ. ಈ ಗ್ರಾಮದ ಒಂದು ಕಳಸ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಮಾನ್ಯ ಜಯಣ್ಣವರು. ಹಾಗೆ ಬಹಳಷ್ಟು ನಾವು ಯಾವಾಗಲೂ ಹೋದ್ರು ಕೂಡ ಗ್ರಾಮದ ಬಗ್ಗೆ ಅಪಾರ ಚಿಂತನೆ. ನನ್ನ ಗ್ರಾಮದಲ್ಲಿ ಎಲ್ಲ ರೀತಿ ಕರೆಕ್ಟಾಗಿ ಪಂಚಾಯತಿ ಆಗಲಿ ಕೆಲಸಗಳಾಗಲಿ ಮಾಡ್ಕೊಂಡು ಹೋಗ್ಬೇಕಪ್ಪ, ಹಿಂಗೆಲ್ಲ ಇದು ಮಾಡ್ಕೋಬಾರ್ದು ಅಂತೇಳಿ ನಮ್ಮ ಸದಸ್ಯರುಗಳಾಗಲಿ ಗ್ರಾಮದವ್ರು ಯಾರೇ ಬರಲಿ ಏನೇ ಇದ್ರು ಕೂಡ ಕೂಡಿಸಿ ತಾಳ್ಮೆಯಾಗಿ ಮಾತಾಡಿ ನಮ್ಮೆಲ್ಲರನ್ನ ಭಾಳ ಒಬ್ರಿಗೊಬ್ರು ಬಾಂಧವ್ಯದಿಂದ ಕೆಲಸ ಕಾರ್ಯಗಳು ಮಾಡ್ಕೊಂಡು ಇವೆಲ್ಲ ಗ್ರಾಮ ಮುಂದುವರಿಸಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ನಶಿಸಿ ಹೋಗ್ತಾ ಇದೆ. ಈ ಗ್ರಾಮನ ಮುಂದುವರಿಯುವ ನಿಟ್ಟಿನಲ್ಲಿ ತಾವೆಲ್ಲ ಸಹಕಾರ ಕೊಟ್ಕೊಂಡು ಗ್ರಾಮನೆಲ್ಲ ಒಂದು ಮಾಡ್ಕೊಂಡು ನೀವು ಕೆಲಸಗಳು ಮಾಡ್ಕೋಬೇಕು. ಪಂಚಾಯತಿಯ ಭಾಳ ಜವಾಬ್ದಾರಿಗಳಿದಪ್ಪ ಅಂತೇಳಿ ಭಾಳ ಬುದ್ಧಿವಾದಗಳನ್ನು ಹೇಳಿದಂಥ ಮಾರ್ಗದರ್ಶಕರಾದಂಥ.
ಅಲ್ಲಿ ಭಾಗವಹಿಸತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಮತ್ತು ಎಲ್ಲ ನನ್ನ ಗ್ರಾಮದ ಅಕ್ಕ ತಂಗಿರು, ನಮ್ಮ jayanna ಅಂತಂದರೆ ನಮಗೆ ಕೆಲವರು ವಾಟ್ಸಪ್ ಕಳೀತಾರೆ. jayanna ಬಗ್ಗೆ ಏನು ಗುಣಗಾನ, ನಮ್ಮ ಮಾಂಬಳ್ಳಿಗೆ ಒಂದು ಕಳಸ ಇದ್ದಾಗೆ jayanna. ಮಾಂಬಳ್ಳಿ ಅಲ್ಲದೆ ಇವತ್ತು ಹೇಳ್ಬೇಕಂತಂದ್ರೆ ಇಡೀ ಕ್ಷೇತ್ರನೇ ತಬಲೆ ಆಗಿದೆ. ಯಾರಾದರೂ ಹಿರಿಯರು ಗೌರವಿತರು ನೊಂದವ್ರನ್ನ ಕರೆದು ಕುಣಿಸಿ ಮಾತಾಡತಕ್ಕಂಥ ವ್ಯಕ್ತಿಗಳು ಬಹಳ ಕಡಿಮೆ ಆಗ್ತಾ ಇದ್ದಾರೆ. ಅದರಲ್ಲಿ ಇದ್ದವರು ಒಬ್ಬರೇ ಒಬ್ಬರು ಮಾತ್ರ, ಇದು jayanna. ಇವತ್ತು ಯಾರಾದರೂ ಒಂದು ಅವ್ರಿಗೆ 100% ಸ್ಪಂದಿಸದೇ ಇದ್ರು ಕೂಡ jayanna ಒಂದು 10% ಎಲ್ಲ ಮಾಡಿ ಸಮಾಧಾನ ಮಾಡಿ ಅವ್ರು ಕರೆದು ಅವ್ರ ಪ್ರೀತಿ ವಿಶ್ವಾಸನ ಕಲಿಸಿ ಇವತ್ತು ಯಾವುದೇ.
ಬಂದಿದ್ದೀರ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸಕ್ಕೆ ಬಯಸ್ತೇನೆ. ಹಾಗೂ ಈ ಪ್ರೀತಿ ವಿಶ್ವಾಸ ಮುಂದೆನೂ ಸಹ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಹಾಗೂ ನಾಳೆ.
ಅಂತಿಮ ಕ್ಷಣವನ್ನು ತಿಳಿದವರಿಲ್ಲ. ಮಾನ್ಯ ಜಯಣ್ಣನವರು ಇನ್ನಿಲ್ಲ, ಮಾನ್ಯ ಜಯಣ್ಣನವರು ಇನ್ನಿಲ್ಲ. ಹಸನ್ಮುಖದ ಶಾಂತಮೂರ್ತಿ ಮರೆಯಾದಿರಲ್ಲ, ಅಸಹಾಯಕರ ಶಾಂತಿ ಕದಡಿತಲ್ಲ, ಅಸಹಾಯಕರ ಶಾಂತಿ ಕದಡಿತಲ್ಲ, ಸಾಂತ್ವನ ಮನದ ಶಕ್ತಿ ಕುಂದಿತಲ್ಲ. ನಿಮ್ಮ ಕರುಣೆಯ ಮಾತು ಮಾತ್ರ ಉಳಿಯಿತಲ್ಲ, ನಿಮ್ಮ ಕರುಣೆಯ ಮಾತು ಮಾತ್ರ ಉಳಿಯಿತಲ್ಲ. ಇನ್ನಷ್ಟು ವರ್ಷ ಇರಬೇಕಿತ್ತು ಎಂದು ನೊಂದ ಮನಗಳು, ಇನ್ನಷ್ಟು ವರ್ಷ ನೀವು ಇರಬೇಕಿತ್ತು ಎಂದು ನೊಂದ ಮನಗಳು ದುಃಖಿಸುತ್ತಾ ಮೌನವಾಗಿವೆಯಲ್ಲ, ದುಃಖಿಸುತ್ತಾ ಮೌನವಾಗಿವೆಯಲ್ಲ. ಈ ದುಃಖ ಮರೆಯಲು ನುಡಿ ನಮನವನ್ನು ನಮ್ಮ ಸಮಸ್ತ ಗ್ರಾಮಸ್ಥರ ಯುವಕರು ಏರ್ಪಡಿಸಲಾಗಿದ್ದು, ಈ ದುಃಖ ಮರೆಯಲು ನುಡಿ ನಮನವನ್ನು ಇಂದು ಅರ್ಪಿಸುತ್ತಿದ್ದೇವೆ ನಾವು ಇಲ್ಲಿ ನೆರೆದಿರುವ ಎಲ್ಲರೂ. ಅಂತಿಮ.
ಒಳ್ಳೆ ಕೆಲಸಗಳನ್ನು ಮಾಡುವಂತಹ ವ್ಯಕ್ತಿಗಳು. ಇವತ್ತು ಕೊಳ್ಳೇಗಾಲದಲ್ಲಿ ಹಾಸ್ಪಿಟ್ಲ್ ಆಗಲಿ, ಬಸ್ ಸ್ಟ್ಯಾಂಡ್ ಆಗಲಿ, ಯಲಬುರ್ಗ ಆಸ್ಪತ್ರೆ ಆಗಲಿ, ತುಂಬ ಕೆಲಸ ಮಾಡಬೇಕು. jayanna ಯಾರೂ ಇಲ್ಲ ಅಂತ ಈ ಕ್ಷೇತ್ರನೇ ಹೇಳಿದಂಥ ಅವರು. ಇವತ್ತು ನಮ್ಮ ಯಾರೇ ಹೇಳಿದ್ರು ಮಾಂಬಳ್ಳಿ ರಾಜಕೀಯವರು jayanna ಇದ್ಮೇಲೆ ಮಾಂಬಳ್ಳಿ ಏನಿಲ್ಲ ಕುಡಿ ಅಂತ ಗುರುವಾರ ಸಾಹೇಬ್ರು ಅಷ್ಟೇ ಒಳ್ಳೆ ಕೆಲಸ ಮಾಡ್ತಿದ್ರು. ಉದಾಹರಣೆಗೆ ಮಾಂಬಳ್ಳಿ ಸೇತುವೆ ಕಟ್ಟಂತ jayanna ಅವರು ಇನ್ನೂ ತುಂಬ ಕೆಲಸ ಮಾಡೋರು ವಿಧಿ ಅವ್ರನ್ನ ಬಿಡಲಿಲ್ಲ. ಇನ್ನೂ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಸುಮಾರು ಕೆಲಸಗಳು ಮಾಡಬೇಕು ಅಂತಿದ್ರು, ಇನ್ನೂ ಇರಬೇಕಾಯಿತು. ಆದರೆ ನಮ್ಮೆಲ್ಲ ದೂರ ಆದರು. ಹೀಗಾಗಿ ಇವತ್ತು ನಮ್ಮ ಒಂದು ಚಿನ್ನದಂಥ ಕಳಸವನ್ನು ಕಳ್ಕೊಂಡು ಇವತ್ತು ಭಾಳ ನೋವಾಗಿದೆ ಎಲ್ಲರಿಗೂ.
ಒಂದು ದಿನ ಬಹಳ ದುಃಖಕರವಾದ ದಿನ ಅಂತ ಹೇಳ್ತಾ, ಇವತ್ತು ಅವ್ರಿಗೆ ಶಾಂತಿ ಸಿಗ್ಲಿ, ಒಳ್ಳೇದಾಗ್ಲಿ ಅಂತ ಎಲ್ಲರ ಪರವಾಗಿ ಮಾತು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಬಹಳ ಸಾರಿ ಚರ್ಚೆ ಕೂಡ ಮಾಡಿದ್ರು. ಒಂದು ಈ ಸಿಲ್ಕ್ ಫ್ಯಾಕ್ಟ್ರಿನ ಉಳಿಸ್ಕೊಳ್ಳೋದ್ರ ಬಗ್ಗೆ ಆಗಲಿ, ಮತ್ತೆ ನಮ್ಮ ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಡೀಲರ್ಸ್ಗಳಿಗೆ, ಬಹಳ ಡೀಲರ್ಸ್ಗಳು ತುಂಬಾ ಕಷ್ಟದಲ್ಲಿರ್ತಾರೆ. ಅವ್ರಿಗೆ ಏನಾದ್ರು ಒಂದು ಸಹಾಯ ಮಾಡಬೇಕು, ಏನು ಯೋಜನೆ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು ಅಂತ ನಮ್ಮನ್ನ ಕರೆದು ಬಹಳ ಸಾರಿ ಚರ್ಚೆ ಮಾಡ್ತಿದ್ರು. ಅವ್ರಿಗೆಲ್ಲ ಒಂದು ಅಭಿವೃದ್ಧಿ ನಿಗಮ ಮುಖಾಂತರ ಸಾಲ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.